ಇಲ್ಲ.
ಹಲೋ.
ನಂಬರ್.
ಹ್ಞೂ.
ಹಲೋ.
ಹಲೋ ಹಲೋ.
ಹೇಳಿಮ್ಮ ಹೇಳಿಮ್ಮ.
ಹಾಂ, ಇದು ಬ್ಯಾಂಕಿನವರು ಬೆಳಗ್ಗೆಲಿದ್ದ ಭಾಳ ಇದು ಕೊಡಕ್ಕೆ ಬೆಳಗ್ಗೆಲಿದ್ದ ಕುಂತಾನೆ ನೋಡಿರಿ ಸರ್, ಏನು ಮಾಡ್ಬೇಕು ಸಾಕು ಮಾಡಿ.
ಎಲ್ಲಿ ಕೂತಿದ್ದಾರೆ?
ಇಲ್ಲಿ ಮನೆ ಹತ್ತಿರ, ಮನೆ ಮುಂದೆ. ಮನ್ಯಾಗ ನೋಡಿದ್ರೆ ಯಾರಿಲ್ಲ.
ಕೊಡಿ ಅವ್ರಿಗೆ ಫೋನ್ ಕೊಡಿ. ಯಾವ ಬ್ಯಾಂಕ್ನವರು?
ಸೂರ್ಯೋದಯ.
ಸೂರ್ಯೋದಯ ಬ್ಯಾಂಕ್ನವ್ರು. ಕೊಡಿ ಅವ್ರಿಗೆ ಫೋನ್ ಕೊಡಿ.
ಹಾಂ, ಯಾರಿಲ್ಲ. ಅದು ಹಂಗಾಮ್ದು ಹುಡುಗಿ ಐತೆ, ಅದು ಒಂದು ಹುಡುಗಿ. ಮಂದಿ ಏನು ಅನ್ಬೇಕು ಏನಿಲ್ಲ, ಆಜು ಬಾಜು ನೋಡಿದ್ರೆ ಹಿಂಗೈತೆ.
ಹಾಂ.
ಹಾಂ, ತಗೋ ಮಾತಾಡು ಮಾತಾಡು. ಎಷ್ಟು ಹೇಳಿದರೆ ಐತೆ ಮುಂಜಾಲಿದ್ದ
ಹಲೋ
ಹಲೋ, ಏನು ರೀ ನಿಮ್ಮ ಹೆಸರು?
ಕಳ್ಸಕತ್ತೀನಿ ನೀನು.
ಸರ್, ಸುನೀಲ್ ಅಂತೇಳಿ.
ಸುನಿಲ್ ಅಂತ. ಯಾವ ಫೈನಾನ್ಸ್ ನಿಮ್ಮದು?
ಸೂರ್ಯೋದಯ.
ಸೂರ್ಯೋದಯ ಫೈನಾನ್ಸ್. ಮನೆ ಹತ್ರ ಹೋಗಿ ಏನು ಮಾಡ್ತಾ ಇದ್ರಲ್ಲಿ?
ಏನಿಲ್ಲ ಸರ್, ಬೆಳಗ್ಗೆ ಬಂದಿದ್ದೆ ಸರ್, ಬೆಳಗ್ಗೆ ಪಿ ಟಿ ಪಿ ತೊಗೊಂಡಿದ್ದೆ ಸರ್.
ಹಾಂ, ಮತ್ತೆ ಯಾಕೆ ಬಂದಿದ್ದೀರಾ?
ನಾಲ್ಕು ನಾಲ್ಕು ಗಂಟೆಗೆ ಕಟ್ತೀನಿ ಅಂತ ಹೇಳಿದ್ರು ಸರ್.
ಹಾಂ,
ಹಂಗೇ ಬಂದಿದ್ದೀನಿ ಸರ್ ಈಗ.
ಲೌಡ್ ಸ್ಪೀಕರ್ ಆನ್ ಮಾಡಿ, ಅದು ಲೌಡ್ ಸ್ಪೀಕರ್ ಆನ್ ಮಾಡಿ. ಯಾವನ್ ಹೇಳಿದೆ ಮನೆ ಹತ್ರ ಹೋಗೋಕೆ ನಿಮಗೆ?
ಆನ್ ಮಾಡಿದ್ದೆ ಸರ್. ಹಾಂ ಸರ್.
ಯಾವನ್ ಹೇಳಿದೆ ಮನೆ ಹತ್ರ ಹೋಗೋಕೆ? ವಾರ ವಾರಕ್ಕೆ ಹೋಗ್ತಾ ಇದ್ರಾ, ತಿಂಗ್ ತಿಂಗಳು ಹೋಗ್ತಾ ಇದ್ರಾ ನೀವು ಮನೆ ಹತ್ರ?
ಸರ್ ಮತ್ತು ತಿಂಗಳ ಸರ್. ಹ್ಞೂ.
ತಿಂಗ್ ತಿಂಗಳು ಹೋಗ್ತಾ ಇದ್ರಾ?
ಹಾಂ, ತಿಂಗ್ಳಿಗೆ ಒಂದು ಸರಿ ಹೋಗ್ತೀವಿ ಸರ್.
ಓಕೆ, ಎಷ್ಟು ಫೈನಾನ್ಸ್ ಕೊಟ್ಟಿದ್ದೀರಾ ಅವ್ರಿಗೆ?
ಹಾಂ ಸರ್.
ಎಷ್ಟು ಫೈನಾನ್ಸ್ ಕೊಟ್ಟಿದ್ದೀರಾ?
ನಮ್ದೊಂದು ಕೊಟ್ಟಿದ್ದೀವಿ ಸರ್, ಬೇರೆ ಗೊತ್ತಿಲ್ಲ ಸರ್ ನನಗೆ.
ಓಕೆ, ಎಷ್ಟು ಲಕ್ಷ ಕೊಟ್ಟಿದ್ದೀರಾ ನೀವು ಅವ್ರಿಗೆ? ಎಷ್ಟು ಕಟ್ಟಬೇಕಂತವರು?
ನಲ್ವತ್ತು ಸಾವಿರ ಕೊಟ್ಟಿದ್ದೀನಿ ಸರ್, ನಲ್ವತ್ತು ಸಾವಿರ ಕೊಟ್ಟಿದ್ದೀನಿ ಸರ್. ಎರಡು ಸಾವಿರದ ಏಳ್ನೂರು ಕಟ್ಬೇಕು ಸರ್ ತಿಂಗ್ಳು.
ಕಟ್ಟಲಿಲ್ಲ ಅಂತ ನೋಟಿಸ್ ಇಶ್ಯೂ ಮಾಡ್ಬೇಕು ತಾನೆ?
ಅಲ್ಲ ಸರ್, ಇವತ್ತು ಬೆಳಗ್ಗೆ ಬಂದಿದ್ದೀನಿ ಸರ್, ಪಿ ಟಿ ಪಿ ತೊಗೊಂಡಿದ್ದೀನಿ. ಸಾಯಂಕಾಲ ನಾಲ್ಕು ಗಂಟೆಗೆ ಬರ್ರಿ ಕಟ್ತೀನಿ ಅಂತ ಹೇಳಿದ್ರು ಸರ್ ಅವರು.
ಸರ್ ಸರ್ ಕಟ್ತೀರ ಅಂತ ಹೇಳಿಲ್ಲ ಸರ್ ಅವರು.
ಹಾಂ,
ಹೇಳಿದೆ ಸರ್, ಹಂಗಾಗಿ ಬಂದಿದ್ದೀನಿ ಸರ್ ನಾನು, ಇಲ್ಲಾಂದ್ರೆ ಬರ್ತಿರಲಿಲ್ಲ ಸರ್ ಅವರು.
ಸುಳ್ಳು ಸುಳ್ಳು ಹೇಳ್ಬೇಡ, ನಿನ್ನ ನಂಬರ್ ಕೊಡು ನನಗೆ.
ಸರ್ ನಾನು
ಸರ್ ಬೆಳಗ್ಗೆನೇ ಬಂದು ಪಿ ಟಿ ಪಿ ತೊಗೊಂಡು
ಮನೆ ಹತ್ರ ಹೋಗಿ ಯಾಕೆ ಕೂತ್ಕೊಂಡಿದ್ಯಾ ನೀನು? ನೋಟಿಸ್ ಕೊಡದೆ ಮನೆ ಹತ್ರ ಯಾಕೆ ಕೂತ್ಕೊಂಡು ಕೂತ್ಕೊಂಡಿದ್ಯಾ ಅಲ್ಲಿ?
ಸರ್ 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 ನಮಸ್ಕಾರ.
ನಮಸ್ಕಾರ, ಹೇಳಿ.
ಅದು ನಾನು ಭೇಟಿಯಾಗಿ ಹೇಳಿದೆ ಸರ್, ಈ ಥರ ಇಲ್ಲ ನಿಮ್ಮ ರೂಲ್ಸ್ ಇಲ್ಲ, ಮೊನ್ನೆ ಈ ಥರ ಗೌರ್ಮೆಂಟ್ ಅದಕ್ಕೆ ಆರ್ಡರ್ ಮಾಡೈತಿ, ಒತ್ತಾಯ ಮಾಡೋಂಗಿಲ್ಲಪ್ಪ, ಬಂದು ಅನುಕೂಲ ನಾನು ವಿಡಿಯೋ ಅವ್ರು ನಮ್ಮ ಸಿಸ್ಟರ್ ಅದಾರ ಸರ್, ಅವ್ರಿಗೆ ಬಂದಾಗ ಕೇಳ್ತಾನಂತ್ರಿ ಅಲ್ಲಿ.
ಹ್ಞೂ, ಅವ್ರದ್ದು ವೀಡಿಯೋ ತೊಗೊಳ್ಳಿ ಒಂಚೂರು, ಅವ್ರದ್ದು ವೀಡಿಯೋ ತೊಗೊಳ್ಳಿ ಒಂಚೂರು. ಹಾಂ, ಈಗ ಅವ್ರದ್ದು ವೀಡಿಯೋ ತೊಗೊಳ್ಳಿ, ಇಲ್ಲಿ ಮಾತಾಡಿದ್ನಲ್ಲ ಒಂದು ವೀಡಿಯೋ ಫೋಟೋ ತೊಗೊಳ್ಳಿ, ವೀಡಿಯೋ ತೊಗೊಳ್ಳಿ ಒಂಚೂರು ಅವ್ರದ್ದು
ಹಾಂ ಹಾಂ ಸರ್. ಸರಿ ಸರ್, ಇವಾಗ ಶೇರ್ ಮಾಡ್ತೇನೆ ಸರ್ ಇದು ನಮ್ಮ.
ವಿಡಿಯೋ ತೊಗೊಳ್ಳಿ.
ಹಾಂ ಸರ್.
ಇಮಿಡಿಯೇಟಾಗಿ ಕಾಲ್ ಮಾಡಿ, ಅವ್ನೆಲ್ಲೂ ಬಿಡ ಹೋಗೋಕೆ ಹೋಗ್ಬೇಡಿ.
ಇವಾಗ
ಫಸ್ಟ್ ವೀಡಿಯೋ ತೊಗೊಂಡು ಮತ್ತೆ ಅವ್ನು ಕಾಲ್ ಮಾಡಿ.
ಇಲ್ಲ.
ಲೌಡ್ ಸ್ಪೀಕರ್ ಆನ್ ಮಾಡಿಲ್ಲ ಅವನಿಗೆ?
ಓಕೆ ಸರ್. ಲೌಡ್ ಸ್ಪೀಕರ್ ಇದೆ ಸರ್.
ಹೌದಾ?
ಹ್ಞೂ ಸರ್.
ಕೇಳಿಸ್ಕೊಳಕ್ಕಿಲ್ಲ ಅವನಿಗೆ. ಮನೆ ಹತ್ರ ಇನ್ನೊಂದು ಸಲ ಬಂದರೆ ಅವನು ಫಸ್ಟ್ ವೀಡಿಯೋ ತೊಗೊಳ್ಳಿ ಅವನಿಗೆ.
ಎಸ್ ಸರ್, ಈಗ
ಕಟ್ ಮಾಡಿ ಫೋನು, ವೀಡಿಯೋ ತೊಗೊಂಡು ನಾನು ಕಳಿಸಿ ಅದು ಮತ್ತೆ ಮಾತಾಡ್ತೀನಿ.
ಹಾಂ ಸರ್, ಇವಾಗ ಶೇರ್ ಮಾಡ್ತೇನೆ. ಓಕೆ
ಹಾಂ,
ಓಕೆ.
ಹಾಂ, ಓ ಹೋದ.
ಓಕೆ, ಮಾತಾಡಿದ್ದೇನಾ?
ಹಾಂ ಮಾ ಹೋದ ಹೋದ ನಿಮ್ಮ ದನಿ ಕೇಳಿನೇ ದೊಡ್ಡ ಸಾರಿಗೆ ಹಚ್ಚಿದ್ನಂತ. ಏ ಬಂದುಬಿಡು ಬಂದುಬಿಡು ಅಂದರೆ ಹೋಗ್ಬಿಟ್ಟ.
ಹ್ಞೂ
ಮನೆ ತಾರ ಯಾರಿಲ್ಲ ಸರ್, ಹಂಗಮ್ದು ಹುಡುಗಿ ಐತೆ, ಅವ್ರ ತಾಯಿ ಲಗ್ನದಾಗ ಹೋಗ್ಯಾರ.
ಹ್ಞೂ
ಬೆಳಗ್ಗೆಲಿದ್ದು ಇಷ್ಟೊತ್ತನ ಕುಂತಾನೆ ನೋಡಿರಿ ಸರ್. ಹ್ಞೂ.
ಮತ್ತೆ ಮತ್ತೆ ಈಗ ಬಂದೆ ಅಂತಂತಾನೆ?
ಇಲ್ಲ, ಬೆಳಗ್ಗೆಲಿದ್ದ ಕುಂತಾನ, ಹಂಗೆ ಸುಳ್ಳು ಹೇಳ್ತಾನ, ಇಲ್ಲಿ ಅಲ್ಲಿ ಅಲ್ಲಿ ಇಲ್ಲಿ ಬೆಳಗ್ಗೆಲಿದ್ದ ಕುಂತಾನ. ಅದ್ಕೆ ನಿಮ್ಗೆ ಹಚ್ಚಿದ್ದೀವಿ.
ಆಯ್ತು ಆಯಿತು, ಬೆಳಗ್ಗೆ ನಂದು ವೀಡಿಯೋ ಮಾಡುತ್ತಾನೆ, ಬೆಳಗ್ಗೆನೇ ಫೋನ್ ಮಾಡೋದಲ್ವಾ ನನಗೆ?
ಹ್ಞೂ. ಇಲ್ಲ ಸರ್, ನಮ್ಗೆ ಬರೋಗಿಲ್ಲ, ನಾವು ಓದಿದವರಿಲ್ಲ. ಈಗ ಬಂದ್ರೆ ಅವ್ರು ನಮ್ಮ ಅಳಿಯ ಹಚ್ಚಿ.
ಹೌದು. ಹಾಂ, ಯಾವ ಫೈನಾನ್ಸ್ ಅದು?
ಸರ್ ಸೂರ್ಯೋದಯ ಫೈನಾನ್ಸ್ ಅಂತ ಹೇಳಿ ಸರ್ ಅದು ರೀ.
ಓಕೆ, ಪ್ರತಿ ತಿಂಗಳು ಕಟ್ಟೋದಾ, ಪ್ರತಿ ವಾರ ಕಟ್ಟೋದಾ?
ತಿಂಗಳ ಸರ್ ಅದು ರೀ, ಇದೇ ತಿಂಗಳ ಓಡಿ ಸರ್ ಬರೀ ಅದು ರೀ.
ಎಷ್ಟು ವರ್ಷದಿಂದ ಕಟ್ಟಬೇಕು?
ಅದು ಎರಡು ವರ್ಷದ ಕಂತು ಸರ್ ಅದು ರೀ.
ಹಾಂ,
ಅದು ಎರಡು ಸಾವಿರದ ಎರಡು ನೂರ ಐವತ್ತು ರೂಪಾಯಿ ಕಟ್ಬೇಕಂತ ಸರ್ ಅದು ರೀ. ಈ ತಿಂಗ್ಳು ಬರೀ ಈ ಈ ಫೆಬ್ರವರಿ ತಿಂಗ್ಳದ್ದು ಅಷ್ಟೇ ಇ ಎಮ್ ಐ ಕಟ್ಟಿಲ್ಲ ಸರ್.
ತಿಂಗ್ ತಿಂಗಳು.
ಅಷ್ಟಕ್ಕೆ ಮನೆ ಹತ್ರ ಬಂದಾನ ಸರ್.
ಅದಕ್ಕೆ ಮನೆ ಹತ್ರ ಬಂದಿದ್ದಾನಾ?
ನಾನು ನಿನ್ನೆ ಹೇಳೀನಿ ಅವ್ರನ್ನ, ಹೇಳೀನಿ ಇಲ್ಲಿ ಕಟ್ತಾರೆ ಬಿಡಪ್ಪ ಅಂತ ನಾನು ಹೇಳೀನಿ ಸರ್ ಅವ್ರಿಗೆ.
ಹ್ಞೂ.
ಹೇಳಿದ್ರು ಇವತ್ತು ಮತ್ತೆ ಅಲ್ಲಿ ಬೆಳಿಗ್ಗೆ ಬಂದಾನ ಸರ್. ನಾನು ಕೆಲ್ಸಕ್ಕೆ ಹೋಗಿದ್ದೆ ರೀ. ಈಗ ಬರಾನ ಮತ್ತೆ ಅವರು ನಮ್ಮ ತಂಗಿ ಬಂದಳಾಕಿ, ಇಲ್ಲ ಹಿಂಗೆ ಬಂದಾನಣ್ಣ ಅಂತೇಳಿ.
ಹಾಂ ಹಾಂ.
ಮತ್ತೆ ಈಗ ಅಲ್ಲಿ ಹೋಗೋಣ ನಾನು ಹೇಳತ್ತನ ಅವ್ನಿಗೆ ತಿಳಿಸಿ ಹೇಳಿದೆ, ಹಿಂಗೆಲ್ಲ ಆಗೈತೆ ಅಲ್ಲಿ ಇಲ್ಲಿ ಅಂತ ಅವ್ನು ತಿಳ್ಕೊಳಕ್ಕೆ ಇರಲಿಲ್ಲ ಸರ್ ಅವನು.
ಹ್ಞೂ.
ಆಮ್ಯಾಗ ನೀವು ಏನು ಮಾತಾಡಲ್ಲ ಸರ್, ನಾನು ಹಂಗೆ ಅದು ವಿಡಿಯೋ ನಾರ್ಮಲ್ ಮಾಡಿದೆ. ಹೊಳ್ಳಿ ಅವ್ನು ಉಸಿರೇ ಬಿಡಲಿಲ್ಲ ಸರ್. ಅವ್ನು ಏನು ಮಾತಾಡಲಿಲ್ಲ, ಅವ್ನು ಹೊಳ್ಳಿ ಏನು ಮಾತಾಡಲಿಲ್ಲ ರೀ. ಅಷ್ಟೇನು ಸುಮ್ಮನೆ ನಿಂತ ಅವ್ರ ಸರ್ಗೆ ಏನೋ ಮ್ಯಾನೇಜರ್ಗೆ ಏನೋ ಫೋನ್ ಮಾಡಿದರೆ ಅವ್ರು ನಿಲ್ಬೇಡ ಬಂದುಬಿಡು ಅಂತೇಳಿ ಅಂದ್ರು ಸರ್ ಅವರು.
ಹ್ಞೂ.
ಅಷ್ಟೇ ರೀ, ಹೋಗ್ಬಿಟ್ಟಾನ ಸರ್ ಅವನು.
ಸರಿ, ಆಯಿತು. ಸೊ ಒಬ್ಬಳೇ ಹೆಣ್ಮಗಳು ಇರೋ ಮನೆ ಕಡೆನಲ್ಲಿ ಇಂಥವರೆಲ್ಲ ಬಂದರೆ ಜೋಪಾನ, ಅಕ್ಕಪಕ್ಕದವರೆಲ್ಲ ಹೇಳಿರಿ.
ಅದು ನಿಮ್ದು ಯೂಟ್ಯೂಬ್ ಚಾನಲ್ ಇದೆ ಅಲ್ಲ?
ಇಮಿಡಿಯೇಟ್ ನನ್ನ ನಂಬರ್ ಕಾಲ್ ಮಾಡಿ.
ಹಾಂ ಸರ್.
ಹಾಂ,
ಇಲ್ಲಿ ಇಲ್ಲಿ ನಿಮ್ಮ ಯೂಟ್ಯೂಬ್ ಚಾನಲ್ ನೋಡಿಬಿಟ್ಟು ಅದು ನಂಬರ್ ಇದು ಮಾಡಿದ್ದೆ ಸರ್. ಸರ್ ಬಸ್ ಅದೆಲ್ಲ ನಿಮ್ಮ ಚಾನಲ್ ಸಬ್ಸ್ಕ್ರೈಬರ್ ಸರ್ ಅದು ರೀ, ನೋಡಿ ಸರ್ ಅದ್ರಾಗಡೆ.
ಸರಿ, ಆಯಿತು. ಹ್ಞೂ ಹ್ಞೂ.
ತುಂಬ thank you.
ಆಯಿತು, ಈಗ ಸಾಲ ತೊಗೊಂಡಿದ್ದೀರಾ, ಸಾಲ ಕೊಡಿ ಅವರಿಗೆ. ಟೈಮ್ ತಗೊಳ್ಳಿ, ಅವನು ಮನೆ ಹತ್ರ ಬರೋಂಥ ಅವಕಾಶ ಇಲ್ಲ, ನೋಟಿಸ್ ಕೊಡೋಕೆ ಹೇಳಿ ಅವನಿಗೆ.
ಇಲ್ಲ ಇಲ್ಲ ಸರ್, ಅದು ಹಾಂ ನಾವು ಇದನ್ನೇ ಹೇಳ್ತೇವೆ ಸರ್, ರಿಕ್ವೆಸ್ಟ್ ಮಾಡತ್ತೀವಿ ಸರ್ ಅವರಿಗೆ ರೀ.
ಹ್ಞೂ ಹ್ಞೂ ಹ್ಞೂ
ಇದನ್ನೇ ಹೇಳ್ತಾ ಸರ್ ಅವರಿಗೆ, ನೀವು ಕೊಟ್ಟಿದ್ದೀರಿ ಸ್ವಲ್ಪ ಕಾಲಾವಕಾಶ ಕೊಡಿರಿ ಅಂತಂದ್ರೆ ಇಲ್ಲ ಇಲ್ಲ ಕಟ್ಟಬೇಕಂತೇಳಿ ಸುಳ್ಳು ಸುಳ್ಳು ಹೇಳ್ತಾನೆ ಸರ್.
ಹ್ಞೂ
ನಾಲ್ಕು ಗಂಟೆಗೆ ಕಟ್ತಾನೆ ಅಂದಾರು, ಐದು ಗಂಟೆಗೆ ಕಟ್ತಾನೆ ಅಂದಾರು ಅಂತೇಳಿ.
ಹ್ಞೂ ಹ್ಞೂ
ಸು ನೀವು ಅಂದ್ರಲ್ಲ ಸರ್, ಅವರು ಸು ನೀನೇನು ಸುಳ್ಳು ಹೇಳ್ತೀಯೋ ಅವರೇ ನೀವು ಅಂದ್ಬಿಟ್ರು ಸರ್. ಆ ಮಾತು ಸುಮ್ಮನೆ ಬಿಟ್ರು ಅಷ್ಟಕ್ಕೆ, ಅವ್ನು ಉತ್ತರನೂ ಕೊಡಲಿಲ್ಲ ರೀ.
ಹ್ಞೂ ಹ್ಞೂ
ಹೊಳ್ಳಿ ಮಾತಾಡಲಿಲ್ಲ ಸರ್ ಅವನು. ಮತ್ತೆ ವಿಡಿಯೋ ಮಾಡ್ಬೇಕಂದ್ರೆ ಏನು ಮಾತಾಡಲಿಲ್ಲ ರೀ ಅವ್ನು.
ಹ್ಞೂ ಹ್ಞೂ ಹ್ಞೂ.
ಹೊಳ್ಳಿ ಅವ್ರ ಸರ್ ಮಾತಾಡಿದರೆ ಅವ್ರ ಸರ್ ಇಲ್ಲ ನಿಲ್ಬೇಡ ನೀನು ಬಂದುಬಿಡು ಅಂತಂದರು.
ಹಾಂ,
ಅಷ್ಟಕ್ಕೆ ದಾಟಿಬಿಟ್ಟ ಸರ್ ಅವನು.
ಆಯಿತು. ಈಗಲಾದ್ರು ಹಳ್ಳಿಯಲ್ಲಿ ಸ್ವಲ್ಪ ಬುದ್ಧಿವಂತರಾಗಿ ಯಜಮಾನ್ರೆ.
ಇಲ್ಲ ಇಲ್ಲ ಸರ್, ನಿಮ್ಮಂಥವ್ರು ಇದ್ದಾಗ ಸರ್ ಅವೆಲ್ಲರೂ ಎಲ್ಲರೂ ಸರಿ ಆಗ್ಬೇಕಾದ್ರೆ.
ಹ್ಞೂ, ಆಯಿತು, thanks. ಆಯಿತು, ಒಳ್ಳೇದು.